U K ನ್ಯೂಸ್ಗೆ ಸ್ವಾಗತ. ನಾನು ಎಂ ಪಿ ಎಂ ಶಿವಪ್ರಕಾಶ್. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದಲ್ಲಿ ಶ್ರೀ ಪಾರ್ಶ್ವನಾಥ ಚಾರಿಟೇಬಲ್ ಟ್ರಸ್ಟ್, ಭಾರತೀಯ ಜೈನ್ ಮಿಲನ್ ಮತ್ತು ಜ್ವಾಲಾಮಾಲಿನಿ ಮಹಿಳಾ ಜೈನ ಸಮಾಜದ ವತಿಯಿಂದ ತಹಶೀಲ್ದಾರ್ರವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರಿಗೆ ಹಾಗೂ ಜೈನ ಸಮಾಜದ ಬಗ್ಗೆ ಅವಹೇಳನಕಾರಿ ಹಾಗೂ ಯೂಟ್ಯೂಬ್ನಲ್ಲಿ ಅವರ ಬಗ್ಗೆ ಇಲ್ಲ ಸಲ್ಲದ ಆಪಾದನೆ ಮಾಡುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಲು ಮನವಿಯನ್ನು ಸಲ್ಲಿಸಿದರು. ಜೈನ ಸಮಾಜದ ಅಧ್ಯಕ್ಷರಾದ ಎಚ್ ಎಸ್ ಪ್ರಶಾಂತ್, ಉಪಾಧ್ಯಕ್ಷರಾದ ವಿಜಯಕುಮಾರ್, ಭಾರತೀಯ ಜೈನ್ ಮಿಲನ್ ಅಧ್ಯಕ್ಷರಾದ ಸಂತೋಷ್ ಜೈನ್, ಜ್ವಾಲಾಮಾಲಿನಿ ಮಹಿಳಾ ಜೈನ ಸಂಘದ ಅಧ್ಯಕ್ಷರಾದ ಎಂ ಡಿ ಪದ್ಮಾವತಿ, ಸಮಾಜದ ಕಾರ್ಯದರ್ಶಿ ಪದ್ಮರಾಜ್ ಜೈನ್, ಖಜಾಂಚಿ Bhagesh Jain, Tavanappa, M Ajit, H D Amit, H J Rayappa, H D Nagaraj, Bahubali Patil, Parshwanath Revadi, Padmaraj J, S Nagaraj, ಮಹಿಳಾ ಸಂಘದ ಉಪಾಧ್ಯಕ್ಷರಾದ ಜಯಶ್ರೀ ಮಂಜುನಾಥ್, ಕಾರ್ಯದರ್ಶಿ ಜಂಪ ರಾಯಪ್ಪ, ಖಜಾಂಚಿ ಮೇಘ, ವೈಶಾಲಿ ಅಮಿತ್, ಲತಾ ಸಂತೋಷ್, ಸವಿತಾ ವಿಜಯಕುಮಾರ್, ಶ್ರುತಿ ಬಾಹುಬಲಿ, ವಿಂದ್ಯಾ ಪ್ರಸನ್ನ, ರೇಣುಕಾ ಶಾಂತರಾಜ್, ಅನೇಕ ಜೈನ ಸಮಾಜದ ಶ್ರಾವಕ ಶ್ರಾವಕಿಯರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ತಹಶೀಲ್ದಾರರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ತಿಳಿದಿರುವಂತೆ ಇತ್ತೀಚಿನ ದಿನಗಳಲ್ಲಿ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಅಹಿತಕರ ಘಟನೆಗಳು ನಡೆದವು. ಅದರ ಸಂಬಂಧ ಸರ್ಕಾರ ಎಸ್ ಐ ಟಿ ರಚನೆ ನ- ತನಿಖೆಗಾಗಿ ಎಸ್ ಐ ಟಿ ರಚನೆಯನ್ನು ಮಾಡ್ತು. ಎಸ್ ಐ ಟಿ ರಚನೆ, ಎಸ್ ಐ ಟಿ ಇವತ್ತು ಒಂದು ತನಿಖೆ ನಡೆಯುತ್ತಿದ್ದಾಗನು ಶ್ರೀ ಕ್ಷೇತ್ರದ ಬಗ್ಗೆ, ಶ್ರೀ ಕ್ಷೇತ್ರದ ಅಧಿಕಾರಿಗಳ ಬಗ್ಗೆ, ನಮ್ಮ ಪೂಜ್ಯ ಖಾವಂದರ ಬಗ್ಗೆ ಮತ್ತು ನಮ್ಮ ಜೈನ ಸಮಾಜದ ಬಗ್ಗೆ ಕೆಲವು ಯೂಟ್ಯೂಬರ್ಸ್ಗಳು ಮತ್ತು ಸೋಷಿಯಲ್ ಮೀಡಿಯಾ ನೆಟ್ವರ್ಕ್ನವರು ಕೆಲವೊಂದು ಫೇಸ್ಬುಕ್ನಲ್ಲಿ ಅವಹೇಳನಕಾರಿ ಹೇಳಿಕೆಗಳನ್ನ, ಅವರಿಗೆ ಅವಮಾನಕರ ಆಗುವ ರೀತಿಯಲ್ಲಿ ಅನೇಕ ರೀತಿಯ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಆ ಹೇಳಿಕೆಗಳನ್ನ ದಯವಿಟ್ಟು ಎಸ್ ಐ ಟಿ ತನಿಖೆ ಆಗುವ ತನಕ ಯಾವುದೇ ರೀತಿಯ ಹೇಳಿಕೆಗಳನ್ನ ಖಾವಂದರ ಬಗ್ಗೆ ಆಗ್ಲಿ, ಶ್ರೀ ಕ್ಷೇತ್ರದ ಬಗ್ಗೆ ಆಗ್ಲಿ ಮತ್ತು ನಮ್ಮ ಜೈನ ಧರ್ಮದ ಬಗ್ಗೆ ಆಗ್ಲಿ ಮಾಡಬಾರ್ದು ಅಂತ ಯೂಟ್ಯೂಬರ್ಸು, ಫೇಸ್ಬುಕ್ ಮತ್ತು ಈ ಸೋಷಿಯಲ್ ಮೀಡಿಯಾ ಚಾನೆಲ್ಗಳಿಗೆ ನಿರ್ಬಂಧಗಳನ್ನ ಹಾಕಿ ಅವ್ರನ್ನ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತ ನಮ್ಮ ಸಮಸ್ತ ಜೈನ ಸಮಾಜ ಮತ್ತು ಯಾವತ್ತೂ ಧರ್ಮಸ್ಥಳದ ಸದ್ಭಕ್ತರ ವತಿಯಿಂದ ನಾವು ತಹಶೀಲ್ದಾರರಿಗೆ ಒಂದು ನಮ್ಮ ವತಿಯಿಂದ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ತಹಶೀಲ್ದಾರ್ ಸಾಹೇಬರು ಈ ಮನವಿಯನ್ನ ಜಿಲ್ಲಾಧಿಕಾರಿಗಳು ಅಥವಾ ರಾಜ್ಯಪಾಲರಿಗೆ ಇದನ್ನ ಆ, ತಲುಪಿಸಿ ಮುಂದಿನ ಕ್ರಮ ಆಗುವಂತೆ ನೋಡ್ಕೋಬೇಕು. ನಮ್ಮ ಹೂವಿನಹಡಗಲಿ ಜೈನ ಸಮಾಜ, ಭಾರತೀಯ ಜೈನ್ ಮಿಲನ್, ಜ್ವಾಲಾಮಾಲಿನಿ ಮಹಿಳಾ ಸಂಘ ಮತ್ತು ಯಾವತ್ತೂ ಧರ್ಮಸ್ಥಳದ ಸದ್ಭಕ್ತರೆಲ್ಲರೂ ಸೇರಿ ಈ ಮನವಿಯನ್ನ ನಾ- ಸಾಹೇಬರಿಗೆ ನೀಡ್ತಾ ಇದ್ದೇವೆ. ದಯವಿಟ್ಟು ಸಾಹೇಬರು ಮುಂದಿನ ಕ್ರಮವನ್ನ ಕೈಗೊಳ್ಳಬೇಕಂತ ಅವರಲ್ಲಿ ನಾವೊಂದು ಮನವಿಯನ್ನ ಮಾಡ್ಕೋತಾ ಇದ್ದೇವೆ.
ಬ್ರಷ್ ತಗೊಂಡಿ ಸರ್. ಅದು ಇನ್ನೊಂದಿತ್ತಲ್ಲ, ದಯವಿಟ್ಟು ಇದನ್ನ ಡಿ ಸಿ ಸಾಹೇಬ್ರಿಗೆ ಕಳಿಸ್ಕೊಂಡು.
ಕಳಿಸ್ತಾರೆ. ಇವ- ಇವತ್ತು ಆ, ಭಾರತೀಯ ಜೈನ್ ಮಿಲನ್ ಹೂವಿನಹಡಗಲಿ ಮತ್ತು ಶ್ರೀ ಸಾವಿರದ ಎಂಟು ಪಾರ್ಶ್ವನಾಥ ಸ್ವಾಮಿ ಜೈನ್ ದಿಗಂಬರ ಚಾರಿಟೇಬಲ್ ಟ್ರಸ್ಟ್ ಹೂವಿನಹಡಗಲಿ ಇವರು ನೀಡಿರ್ತಕ್ಕಂಥ ಏನು ಕೋರಿಕೆ ಮನವಿ ಪತ್ರಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ. ಸೂಕ್ತ ಕ್ರಮಕ್ಕೆ ನಾವು ಕಳಿಸ್ತೀವಿ ಅಂತ ಹೇಳಿ ಈ ಮೂಲಕ ತಮಗೆ ತಿಳಿಸ್ತಾ ಇದೀವಿ. ಧನ್ಯವಾದ.
ಇದು ಜಿಲ್ಲಾಧಿಕಾರಿ. ಧನ್ಯವಾದ ಸರ್.
ಎಲ್ಲ ಒಂದು ಇದ್ರೆ ಮಾಡ್ಬೇಕು.
ಇಲ್ಲ, ಹಾ, ಬಾಳ ಸಂತೋಷ. ಬಿಡು, ನಮ್ಮದು ಎಲ್ಲ ನಿಂತ್ಕೊಳ್ರಿ ಒಂದ್ ನಿಮಿಷ. ಉಪಾಧ್ಯಕ್ಷ ಬಾ ಬಾ. ಇಲ್ಲಿ ಬನ್ನಿ.